ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಈ ಕಡೆ ಕರ್ಣ ಸಾಹಿತ್ಯ ನಿಜವಾಗ್ಲೂ ಕೂಡ ದೂರ ದೂರ ಆಗೇ ಬಿಡ್ತಾರೆ. ಆ ಕಡೆ ಕರ್ಣ ಸಂಚು, ಈ ಕಡೆ ಸಾಹಿತ್ಯ ರಿಷಿ ಮದುವೆ ಆಗೇ ಬಿಡುತ್ತೆ. ಇದು ಎಲ್ಲದಕ್ಕೂ ಮೀರಿದ ಮಹಾನ್ ಟ್ವಿಸ್ಟ್ ಸಿಗ್ತದೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಖಂಡಿತ ನಿಜವಾಗ್ಲೂ ಕೂಡ ಇಲ್ಲಿ ಊಹಿಸಲಾಗದ ತಿರುವುಗಳ ಜೊತೆಗೆ ಕರ್ಣ ಸಾಹಿತ್ಯ ಮದುವೆ ಆಗ್ತದೆ. ಅದ ಕಡೆ ಕರ್ಣನ ಮದುವೆಯನ್ನು ಅರುಂಧತಿಯವರು ಸಂಚು ಜೊತೆ ನಿರ್ಧಾರ ಮಾಡಿದ್ದಾರೆ. ಈ ಕಡೆ ಕರ್ಣ ಮನಸ್ಸಿಲ್ದಿರೋ ಮನಸ್ಸಲ್ಲಿ ಜಸ್ಟ್ ತನ್ನ ಅಮ್ಮನಿಗೋಸ್ಕರ ಇಲ್ಲಿ ನಾಟಕ ಮಾಡ್ತಾ ಖುಷಿಯಾಗಿ ಇರೋ ರೀತಿ ನಟಿಸ್ತದಾನೆ. ಇದು ಪ್ರತಿಯೊಬ್ಬರಿಗೂ ಕೂಡ ಅರ್ಥ ಆಗ್ತದೆ. ಆ ಕಡೆ ಸಂಗೀತ ಪ್ರೋಗ್ರಾಮ್ ನಡೀತಾ ಇದ್ರೆ ಅಣ್ತಮ್ಮ ಡಾನ್ಸ್ಗೆ ಡಾನ್ಸ್ ಮಾಡೋದ್ರ ಮುಖಾಂತರ ಎಲ್ಲರನ್ನ ನಿಬ್ಬೆರಗು ಹಾಕಿಸ್ತಿದ್ದಾರೆ ಕರ್ಣ. ಈ ಕಡೆ ಸಿಂಚುಗೂ ಕೂಡ ತುಂಬ ಚೆನ್ನಾಗಿ ಗೊತ್ತಾಗ್ತದೆ. ಸಿಂಚುಗೆ ಒಮ್ಮೊಮ್ಮೆ ಅನ್ನಿಸ್ತಾ ಇದೆ, ಕರ್ಣನೇ ನನ್ನ ಪ್ರೀತಿ ಮಾಡಿಲ್ಲ ಅಂದಮೇಲೆ ಇಷ್ಟ ಇಲ್ಲದೆ ಇರೋ ಮದುವೆನ ಹೇಗಾಗೋದು ಅಂತ. ಆದರೆ ಅಲ್ಲಿ ವನಜೋರು ಮಾತ್ರ ದಯವಿಟ್ಟು ಮಗಳ ಏನೇನೋ ಯೋಚನೆ ಮಾಡಬೇಡ, ಖಂಡಿತ ಇಷ್ಟೆಲ್ಲ ಮಾಡಿ ನೀನು ಮದುವೆ ಮಾಡ್ತಿದ್ದೀವಿ ಅಂತ ಹೇಳ್ತಿದ್ದಾರೆ. ಅಮ್ಮ ಇಷ್ಟೆಲ್ಲ ಸುಳ್ಳು ಹೇಳಿ ಮದುವೆ ಮಾಡೋದು ಸರಿ ಅನ್ನಿಸ್ತದ್ಯಾ? ಕರ್ಣಂಗೂ ಕೂಡ ಮದುವೆ ಆಗೋದಕ್ಕೆ ಇಷ್ಟ ಇಲ್ಲ ಅಂದಾಗ ಈ ರೀತಿ ಯೋಚನೆ ಮಾಡಬೇಡ ಮಗಳ. ಒಮ್ಮೆ ಕರ್ಣ ನಿನಗೆ ತಾಳಿ ಕಟ್ಟಿ ಅವ್ನು ನಿನ್ನ ಗಂಡ ಆಗಲಿ, ಖಂಡಿತವಾಗ್ಲೂ ನೀನು ಹೇಳ್ದಾಗೆ ಅವ್ನು ಕೇಳ್ತಾನೆ, ನೀನೇನು ಯೋಚನೆ ಮಾಡಬೇಡ, ನಿನ್ನ ಮದುವೆ ಆಗೇ ಆಗತ್ತೆ ಅಂತ ಹೇಳ್ತಾರೆ. ಈ ಕಡೆ ಸಿಂಚುಗೆ ಕರ್ಣ ಮತ್ತು ಸಿಂಚುವನ್ನು ಬೋರ್ಡನ್ನು ನೋಡಿದ್ದೇ ಖುಷಿ ಆಗ್ತದೆ. ಬಟ್ ಈ ಕಡೆ ಕರ್ಣ ಕೂಡ ಅದೇ ಬೋರ್ಡನ್ನು ನೋಡ್ತದಾನೆ, ಸಾಹಿತ್ಯ ನೆನಪಾಗ್ತದೆ. ಅದೇ ಕ್ಷಣಕ್ಕೆ ಕರ್ಣ ವೆಡ್ಸ್ ಸಿಂಚು ಬೋರ್ಡ್ ಕೆಳಗಡೆ ಬಿದ್ದು ಹೋಗುತ್ತೆ. ಅದು ಕೂಡ ಒಂದು ರೀತಿ ಅಪಶಕುನ ಅಂತ ಹೇಳಿ ಇಲ್ಲಿ ಸಿಂಚುಗೆ ಅನ್ನಿಸ್ತದೆ. ಅತ್ತ ಕಡೆ ಎಲ್ಲರೂ ಕೂಡ ಪಾರ್ಟಿಗೆ ಬಂದಿದ್ದಾರೆ. ಅಪ್ಪ ಮತ್ತೆ ಪಾಪಮ್ಮಜ್ಜ ಹೇಗಾದ್ರೂ ಮಾಡಿ ಮದ್ವೆನ ತಡಿಬೇಕು, ಯಾಕಂದ್ರೆ ಕರ್ಣ ನಿಜವಾಗ್ಲೂ ಮನ್ಸಿಲ್ದಿರೋ ಮನಸ್ಸಲ್ಲಿ ಈ ಮದ್ವೆ ಮನೇಲಿ ಓಡಾಡ್ತಿದ್ದಾನೆ. ಖಂಡಿತ ಅವನ ಬದುಕು ಸರ್ವನಾಶ ಆಗಬಾರ್ದು, ಅವನ ಮನಸ್ಸು ಇಚ್ಛೆ ಆ ಮನಸ್ಸಿನ ಇಚ್ಛೆಗೆ ವಿರುದ್ಧವಾಗಿ ಮದುವೆ ನಡಿಕೂಡ್ದು ಅಂತ ಯೋಚನೆ ಮಾಡಿದ್ದೆ. ಅರುಂಧತಿ ಅವ್ರ ಹತ್ರ ಕನ್ವಿನ್ಸ್ ಮಾಡೋಕೆ ಬರ್ತಾರೆ. ಈಗಲೂ ಕಾಲ ಮಿಂಚಿಲ್ಲ ಅರುಂಧತಿ, ಕರ್ಣನ ನೋಡೋಕೆ ಆಗ್ತಿಲ್ಲ. ನಿಜವಾಗ್ಲೂ ಕೂಡ ಅವ್ನು ನಾಟಕ ಮಾಡ್ತಿದ್ದಾನೆ, ಅವ್ನು ಖುಷಿಯಾಗಿಲ್ಲ, ನಿಜವಾಗ್ಲೂ ಬೇಡ ಈ ಮದುವೆ, ಈಗಲೂ ಕೂಡ ನಿಲ್ಲಿಸ್ಬಿಡೋಣ ಅಂತ ಹೇಳ್ತಿದ್ದಾರೆ. ಎಲ್ಲರೂ ಕೂಡ ಮದುವೆ ಮನೆಗೆ ಬಂದಿದ್ದಾಗಿದೆ, ಫಂಕ್ಷನ್ಸ್ ಫಂಕ್ಷನ್ಸ್ ಎಲ್ಲ ಶುರುವಾಗಿದೆ, ಎಲ್ಲ ಶಾಸ್ತ್ರಗಳು ನಡೀತಿದೆ. ಇಂಥ ಸಮಯದಲ್ಲಿ ಮದುವೆ ನಿಲ್ಲಿಸೋದ ಅಂತ ಅರುಂಧತಿ ಕೇಳ್ತಿದ್ರೆ, ನನ್ನ ಮಗನ ಖುಷಿ ಸಂತೋಷದ ಮುಂದೆ ಖಂಡಿತ ಈ ಒಂದು ಫಂಕ್ಷನು ಮರ್ಯಾದೆ ಇದು ಯಾವುದು ಕೂಡ ಮುಖ್ಯ ಅಲ್ಲ. ನನಗೆ ನನ್ನ ಮಗ ಮುಖ್ಯ, ಅವನ ಮನಸ್ಸು ಮುಖ್ಯ. ಅವನ ಮನಸ್ಸಿಗೆ ಘಾಸಿ ಆಗ್ತದೆ ಅಂದ ಮೇಲೆ ಇಂಥ ಒಂದು ಮದುವೆ ನಡೀತೋದ್ರು ಏನಿಲ್ಲ, ಇದಕ್ಕೆಲ್ಲ ನಾನು ಉತ್ತರ ಕೊಟ್ಕೋತೀನಿ, ನಾನು ಯೋ ಫೀಸ್ ಮಾಡ್ತೀನಿ, ನೀನು ಅದ್ರ ಬಗ್ಗೆ ಯೋಚನೆ ಮಾಡಬೇಡ ಅರುಂಧತಿ, ಈ ಮದುವೆನ ನಿಲ್ಲಿಸ್ಬಿಡೋಣ ಅಂತ ಹೇಳ್ತಾರೆ. ನನಗೆ ನನ್ನ ಮಗನಿಗೆ ಹರ್ಟ್ ಆಗ್ತದೆ, ಅವನ ಮನಸ್ಸು ಘಾಸಿ ಆಗಿದೆ ಅನ್ನೋದು ನನಗೂ ಕೂಡ ಗೊತ್ತದೆ, ಆದರೆ ಅವನ ಮನಸ್ಸಿಗೆ ಘಾಸಿ ಆಗಿರೋದಕ್ಕಿಂತ ಜೀವ ಮುಖ್ಯವಾಗುತ್ತೆ ಅಂತ ಹೇಳ್ಬಿಡ್ತಾರೆ ಅರುಂಧತಿ. Because Arundhati ಅವರು ತಮ್ಮ ಮಗನಿಗೆ ಮೃತ್ಯು ಕಂಟಕ ಇದೆ ಅನ್ನೋ ವಿಷಯನ ಅದಕ್ಕೋಸ್ಕರ ಸಂಚು ಜೊತೆ ಮದುವೆ ಮಾಡ್ತಿದ್ದೀನಿ, ಸಂಚು ದೀರ್ಘ ಸುಮಂಗಲಿ ಯೋಗ ಇರ್ತಕ್ಕಂಥ ಹುಡುಗಿ ಅನ್ನೋದನ್ನ ಯಾವುದನ್ನ ಕೂಡ ಯಾರ ಮುಂದೆ ಕೂಡ ಪ್ರಸ್ತಾಪಿಸಲ್ಲ. ಬಟ್ ಮಾತಿನ ಮಧ್ಯೆ ಈ ಒಂದು ಮಾತು ಬಂದು ಹೋಗ್ಬಿಡತ್ತೆ, ಅವನ ಜೀವ ಮುಖ್ಯ ಅಂತ ತಕ್ಷಣಕ್ಕೆ ಗಾಬರಿ ಆಗ್ಬಿಡ್ತಾರೆ ಪಾಪಮ್ಮಜ್ಜಿ ಮತ್ತೆ ರಾಜೇಂದ್ರ ಅವರು. ಏನು ಹೇಳ್ತಿದ್ಯಾ ಅಂದಾಗ ಆ ರೀತಿ ಏನೂ ಇಲ್ಲ, ಯಾರು ಕೂಡ ಏನು ಮಾಡ್ಕೊಳಕ್ಕಾಗೋದಿಲ್ಲ, ಈ ಮದುವೆ ನಡೆದೇ ನಡೆಯುತ್ತೆ, ಅದೇ ಮುಹೂರ್ತದಲ್ಲಿ ಸಂಚು ಜೊತೆ ಕರ್ಣ ಸಂಚು ಮದುವೆನ ಯಾರು ಕೂಡ ನಿಲ್ಸಕ್ಕಾಗಲ್ಲ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಏನ್ ಮಾಡುದು, ಎಷ್ಟು ಪ್ರಯತ್ನ ಪಟ್ಟರು ಕೂಡ ಈ ಕಡೆ ಅರುಂಧತಿ ಅವರನ್ನ ಕನ್ವಿನ್ಸ್ ಮಾಡೋಕೆ ಆಗ್ತಿಲ್ಲ. ಅರುಂಧತಿ ಅವರು ನಿಮ್ಮ ಫ್ರೆಂಡ್ಸ್ ಬಿಸ್ನೆಸ್ ಮಾ ಎಲ್ಲ ಕೂಡ ಬಂದಿದ್ದಾರೆ, ಹೋಗಿ ಅವ್ರನ್ನ ಎಂಗೇಜ್ ಆಗಿ ಅಂತ ಹೇಳಿ ಕಳಿಸ್ಬಿಡ್ತಾರೆ. ಇತ್ತ ಕಡೆ ಪಾರ್ಟಿ ನಡೀತದೆ, ಬಂದಿರತಕ್ಕಂಥ ಗೆಸ್ಟನ್ನ ಮನಸ್ಸಿಲ್ಲದೆ ಇದ್ರೂ ಕೂಡ ಮಾತನಾಡಿಸ್ಬೇಕಾಗಿದೆ. ಈ ಕಡೆ ಭರತ್ ಮಾತಾಡಿಸ್ತಿದ್ದಾರೆ. ಈ ಕಡೆ ಕರ್ಣಂಗೆ ಜಸ್ಟ್ ಸಾಹಿತ್ಯ ಬಗ್ಗೆನೇ ಯೋಚನೆ, ಸಾಹಿತ್ಯ ಮಾತಾಡಿದ್ದು, ದಯವಿಟ್ಟು ಇನ್ನು ಮುಂದೆ ನನ್ನ ಬದುಕಿಗೆ ಬರಬೇಡಿ, ನೀವು ನನ್ನ ಬದುಕಿಗೆ ಮಾಡಿರೋದು ಬೇಕಾದಷ್ಟಿದೆ, ಇವತ್ತು ನನ್ನ ಬದುಕು ಈ ರೀತಿ ಆಗಿದೆ, ನನ್ನಪ್ಪ ಆ ರೀತಿ ಹಾಸ್ಪಿಟಲೈಸ್ ಆಗಿದ್ದಾರೆ, ಕೋಮಾದಲ್ಲಿದ್ದಾರೆ ಅನ್ನೋದಕ್ಕೆ ಎಲ್ಲದಕ್ಕೂ ಕೂಡ ನೀವೇ ಕಾರಣ, ನಿಮ್ಮ ವಿರುದ್ಧ ನಾನು ಮಾಡಿದ್ದೆಲ್ಲನೂ ಕೂಡ ಸೀಟ್ ತೀರಿಸ್ಕೊಳ್ಳೋಕೆ ನಿಮ್ಮ ನನ್ನ ನಡುವೆ ಯಾವುದೇ ರೀತಿ ಸಂಬಂಧ ಇಲ್ಲ, ಇನ್ನು ನಮ್ಮ ನಿಮ್ಮ ನಡುವಿನ ಅಧ್ಯಾಯ ಮುಗಿದು ಹೋದ ಅಧ್ಯಾಯ, ಯಾವುದೇ ಕಾರಣಕ್ಕೂ ನನ್ನ ಬದುಕಿಗೆ ನೀವು ತಲೆ ಹಾಕಕೂಡ್ದು ಅಂತ ಹೇಳಿ ಮಾತು ಬೈದಿದ್ದು, ಹೊಡೆದಿದ್ದು, ಕಪಾಳಕ್ಕೆ ಬಾರಿಸಿದ್ದು ಎಲ್ಲವೂ ಕೂಡ ನೆನಪಾಗ್ತದೆ. ಇಲ್ಲಿ ಕರ್ಣಂಗೆ ನಿಜವಾಗ್ಲೂ ಫ್ರಸ್ಟ್ರೇಟ್ ಆಗ್ತದೆ, ಯಾವುದೊಂದು ಕೂಡ ಕಂಟ್ರೋಲ್ ಮಾಡೋಕೆ ಆಗ್ತಿಲ್ಲ. ಈ ಕಡೆ ಭರತ್ ಬಂದಿದೆ, ಅಣ್ಣ ಅರ್ಥ ಆಗ್ತದೆ ನನಗೆ, ನೀನೇನು ಯೋಚನೆ ಮಾಡ್ಬೇಡಣ, ನೀನು ಹೋಗಿ ರೆಸ್ಟ್ ತಗೋ, ಎಲ್ರ ಜೊತೆ ನಾನು ಮಾತಾಡ್ತೀನಿ ಅಂತಂದ್ರೆ ಹಾಗೇನಿಲ್ಲ ಬರುತ್ತೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಪಾರ್ಟಿಲಿ ಡ್ರಿಂಕ್ಸ್ ತಗೊಂಡು ಹೋಗ್ತಾ ಇರ್ತಕ್ಕಂಥ ಸರ್ವನ ಕರೆದಿದೆ. ಈ ಕಡೆ ಅಲ್ಲಿರ್ತಕ್ಕಂಥ ಎಲ್ಲ ಡ್ರಿಂಕ್ಸ್ನ ಕೂಡ ಕರ್ಣನೇ ತಗೊಂಡು ಕುಡಿದು ಬಿಡ್ತಾರೆ. ನಿಜ ಕೂಡ ಅಲ್ಲೇ ಅವರೇ ಶಾಕ್ ಆಗ್ತಿದ್ದಾರೆ. ಸರ್ವೆಂಟ್ ಜೊತೆಗೆ ಇಲ್ಲಿ ಭರತ್ ಕೂಡ ಶಾಕ್ ಆಗ್ತಿದ್ದಾನೆ. ಅಣ್ಣ ಅಣ್ಣ ಅಂತ ಹೇಳ್ತಿದ್ರು ಕೂಡ ಇಲ್ಲಿ ಕರ್ಣ ತಡೆಯೋಕೆ ಆಗ್ತಿಲ್ಲ. Because Karna peg ಮೇಲೆ ಪೆಗ್ಗು ಪೆಗ್ ಮೇಲೆ ಪೆಗ್ಗನ್ನ ಎತ್ತುತ್ತಾನೆ ಇದ್ದಾರೆ. ಈ ಕಡೆ ಗೊತ್ತಾಗ್ತಿದೆ ಕರ್ಣ ತುಂಬಾ ಫ್ರಸ್ಟ್ರೇಟ್ ಆಗಿದ್ದಾರೆ, ಅಣ್ಣನ ಮನ್ಸಿಗೆ ತುಂಬಾನೇ ಘಾಸಿ ಆಗಿದೆ, ಅದಕ್ಕೋಸ್ಕರ ಈ ರೀತಿ ಮಾಡ್ತಿದ್ದಾನೆ ಅಂತ. ಆತ ಕಡೆ ಸಾಹಿತ್ಯ ಕೈಯಲ್ಲಿ ಕರ್ಣ ಅನ್ನೋ ಹೆಸರು ಬರುತ್ತಿದ್ದಾಗೆ ಈ ಕಡೆ ನಳಿನ್ ಅವ್ರು ಎಲ್ರಿಗೂ ಕೂಡ ಕರ್ಣ ಅನ್ನೋ ಹೆಸರು ಬರೆದು ಬಿಟ್ಟಿದ್ದಾರೆ ಅನ್ನೋದನ್ನ ಇಲ್ಲಿ ಗ್ರೀಷ್ಮ ಹೇಳಿದ ತಕ್ಷಣ ಇಡೀ ಒಂದು ಮದುವೆ ಮನೆನೇ ಅಲ್ಲೂಲ ಕಲ್ಲೂಲವಾಗ್ಬಿಡತ್ತೆ. ಏನ್ರಿ ನೆಟ್ಟಗೆ ಬರೆಯೋಕ್ಕಾಗಲ್ವಾ, ಏನ್ ಕರ್ಣ ಅಂತ ಹೇಳಿದ್ರ ನಿಮ್ಗೆ, ಯಾಕ್ರಿ ಬರೀತೀರಾ ಇಲ್ದೇ ಇರೋದನ್ನೆಲ್ಲ ಅಂತ ಹೇಳಿ ವೆಂಕಟೇಶ್ ಅವರು ಆ ಒಂದು ಮೆಹಂದಿ ಹುಡುಗಿ ಹತ್ರ ರೇಗ್ತಿದ್ರೆ ಅವರು ನಾಚ್ಕೋತಾ ಇದ್ರು ನೇಮ್ ಹೇಳೋದಕ್ಕೆ, ಅದಕ್ಕೆ ಆ ರೀತಿ ಬರ್ದೆ ಅಂತ ಹೇಳ್ತಾರೆ. ಅಕ್ಕಪಕ್ಕದವ್ರು ಕೂಡ ಎಲ್ಲವಾಗ್ಲೂ ಕೂಡ ಸಾಹಿತ್ಯ ಮದ್ವೆ ನಡಿಬೇಕಿದ್ರೆ ಕರ್ಣನೇ ಅಲ್ವಾ ಬಂದು ನಿಲ್ಸಿರೋದು, ಪಾಪ ಆ ಹುಡುಗಿನೂ ಏನ್ ಮಾಡ್ತಾಳೆ, ಅದಕ್ಕೋಸ್ಕರ ಕರ್ಣನ್ ಜೊತೆನೆ ನೀವು ಮದ್ವೆ ಮಾಡೋಕೆ ಗೊತ್ತು ಮಾಡಿರ್ಬೋದು ಅನ್ಕೊಂಡಿದ್ದೆ, ಅವಳು ಹೆಸರನ್ನ ಬರೆದು ಬಿಟ್ಟಿದ್ದಾಳೆ ಅಂತ ಹೇಳ್ತಾರೆ. ಹೌದೌದು, ಕಂಡೋರ್ ಮನೆ ಆಡ್ಕೊಳ್ಳೋಕೆ ಬರ್ತೀರಾ ಅಲ್ವಾ, ಮೆಹಂದಿ ಶಾಸ್ತ್ರ ಮುಗಿದ್ಮೇಲೆ ನಿಮ್ಗೇನ್ರಿ ಕತೆ, ಇಲ್ಲಿ ಎದ್ದು ಹೋಗ್ತಾ ಇರಿ ಅಂತ ಹೇಳಿ ಇಲ್ಲಿ ವೆಂಕಟೇಶ್ ಅವರು ಅವರನ್ನ ಕಳಿಸ್ಬಿಡ್ತಾರೆ. ತದನಂತರ ನೋಡಮ್ಮ ಸಾಹಿತ್ಯ, ನೀನು ಏನು ಯೋಚನೆ ಮಾಡ್ಬೇಡ, ಕೈಯಲ್ಲಿ ಬರ್ದಿದೆ ಅಂದ ಮಾತ್ರಕ್ಕೆ ಅವನೇನು ನಿನ್ ಬದುಕಲ್ಲಿ ಬರುವುದಿಲ್ಲ, ಅವನಿಗೂ ಕೂಡ ಮಿಗಿಲಾದಂಥ ಒಬ್ಬ ಒಳ್ಳೆ ಹುಡುಗನ್ನ ಕರ್ಕೊಂಡು ಬಂದು ನಿನ್ ಜೊತೆ ಮದುವೆ ಮಾಡಿಸ್ತದೆ ಮಗಳೇ, ಹೋಗು ಏನು ಯೋಚನೆ ಮಾಡ್ಬೇಡ ಅಂತ ಹೇಳ್ತಾರೆ. ಕೈ ತೋಡಿದ್ರು ಕೂಡ ತುಂಬಾ ಬೇಗ ಕರ್ಣ ಸಿನ್ ಸಾಹಿತ್ಯ ಅನ್ನೋದು ಕೈಗೆ ಹತ್ಬಿಟ್ಟಿದೆ, ಮೆಹಂದಿ ತುಂಬಾ ಕಲರ್ಫುಲ್ ಆಗಿದೆ. ಈ ಕಡೆ ಸಾಹಿತ್ಯಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಸ್ವರೂಪ್ ಕೂಡ ಹೇಳಿದ್ದಾರೆ, ಅಕ್ಕ ನೀನ್ ಯಾಕೆ ಅಣ್ಣನ ಜೊತೆ ಆ ರೀತಿ ನಡ್ಕೋತಿದ್ಯಾ ಅಂತ ಕೇಳಲ್ಲ, ಬಟ್ ಯಾವತ್ತೂ ಕೂಡ ನಿನ್ನ ಕಷ್ಟಕ್ಕೆ ನೀನು ಕರೆದ ತಕ್ಷಣ ಬರುವುದು, ನಿನ್ನ ಜೊತೆಯಾಗಿರೋದು ಅದು ಕರ್ಣ ಮಾತ್ರ. ಅದನ್ನು ಯಾವುದೇ ಕಾರಣಕ್ಕೂ ಮರಿಬೇಡ. ನೀನು ಅಪ್ಪನಿಗೋಸ್ಕರ ಈ ಮದುವೆ ಒಪ್ಕೊಂಡಿದ್ಯಾ, ಆದರೆ ನಿನ್ಗಿಷ್ಟ ಇಲ್ಲ ಅನ್ನೋದು ಗೊತ್ತದೆ, ಯೋಚನೆ ಮಾಡು ಅಂದಿರ್ತಾರೆ. ಈ ಕಡೆ ಸಾಹಿತ್ಯ ಮಲ್ಕೊಂಡಿದ್ದಾಳೆ, ಈ ಕಡೆ ರಿಷಿ ಸಾಹಿತ್ಯ ಹತ್ರ ಬಂದಿದ್ದೆ. ಕೊನೆಗೂ ನಾನು ಕಣ್ಣು ಹಾಕಿದ ಹುಡುಗಿ ನನ್ನಿಂದ ಮಿಸ್ ಆಗಲೇ ಇಲ್ಲ, ನಿನ್ನನ್ನು ಪಡ್ಕೊಳ್ಳೋಕೆ ಎಷ್ಟೆಲ್ಲ ಕಷ್ಟಪಟ್ಟಿದ್ದೀನಿ ಸಾಹಿತ್ಯ ಅಂತ ಹೇಳ್ತಾ ಇದ್ದಾಗ ಹಾಸಿಗೆ ಮೇಲೆ ಬಂದು ಕುತ್ಕೊಂಡಿದ್ದಾರೆ. ಈ ಕಡೆ ಸಾಹಿತ್ಯ ಎಚ್ಚರ ಆಗ್ತಿದ್ದಾಗೆ ರಿಷಿನ ನೋಡಿ ಟಾರ್ ಅಂತ ಕಿರ್ಚ್ಬಿಡ್ತಾಳೆ. ಅಷ್ಟರಲ್ಲಿ ರಿಷಿ ಹೋಗಿ ಅವಸ್ಕೊಂಡ್ಬಿಡ್ತಾರೆ. ನಂತರ ಎಲ್ಲರೂ ಕೂಡ ಬರ್ತಾರೆ, ಏನಾಯ್ತು ಏನು ಅಂತ ಕೇಳ್ತಿದ್ದಾರೆ. ಅದು ರಿಷಿ ಬಂದಿದ ಅಂತ ಹೇಳ್ತಿದ್ರೆ, ಅದೆಲ್ಲ ನೀನು ಭ್ರಮೆ ಅಮ್ಮ, ಸುಮ್ಮನೆ ಗಾಬರಿ ಆಗಿದ್ಯಾ ಅಷ್ಟೇ, ಅವನೇ ಯಾಕೆ ಇಲ್ಲಿ ಬರ್ತಾನೆ ಮಲ್ಕು ಅಂತ ಹೇಳಿ ಈ ಕಡೆ ವೆಂಕಟೇಶ್ ಮತ್ತೆ ನಳಿನ ಇಬ್ರು ಕೂಡ ರಿಷಿ ಹತ್ರಕ್ಕೆ ಬರ್ತಾರೆ. ಬಾರಯ್ಯ ಇಲ್ಲಿ ಯಾಕಯ್ಯ ಬರೋಕ್ ಹೋಗಿದ್ದೆ, ನಿನಗೆ ತಲೆ ಇಲ್ವಾ ಅಂತ ಕೇಳ್ತಿದ್ರೆ, ಅಯ್ಯೋ ನಾನು ಹುಡುಗಿ ಬಂದು ನಿನ್ನನ್ನು ನೋಡಬೇಕು ಅಂತ ಬಯಸ್ತಾ ಇದ್ಲು, ಅದಕ್ಕೋಸ್ಕರ ಬಂದ್ಬಿಟ್ಟೆ ಅಂತ ಹೇಳ್ತಾರೆ. ಹೌದು ಬಂದ್ಬಿಟ್ಟೆ, ಆ ಸಾಹಿತ್ಯಗೆ ನಿನ್ ಜೊತೆ ಮದುವೆ ಮಾಡ್ತಿದೀವಿ ಅಂತಾನೆ ಗೊತ್ತಿಲ್ಲ, ಒಂದ್ ಪಕ್ಷ ಗೊತ್ತಾದ್ರೆ ಏನಾಗುತ್ತೆ ಗೊತ್ತಾ, ಖಂಡಿತ ಈ ಮದುವೆ ನಡೆಯೋದಿಲ್ಲ, ಆಮೇಲೆ ನಾನೇನು ಮಾಡೋಕ್ಕಾಗಲ್ಲ ನನ್ನನ್ನು ಬಂದು ಕೇಳಿದ್ರೆ ಅಂತಕ ನೀವೇ ಎಲ್ಲ ಮ್ಯಾನೇಜ್ ಮಾಡಬೇಕು ಅತ್ತೆ ಮಾವ ಅಂತ ಹೇಳ್ತಾರೆ ಋಷಿ. ಹೌದೌದು, ನನ್ನ ತಮ್ಮ ನನ್ನ ಮಗ ಸ್ವರೂಪಕ್ಕೆ ಗೊತ್ತಾದ್ರೆ ಅವನು ಹೋಗಿ ಕರ್ಣಂಗೆ ತಿಳಿಸ್ತಾನೆ, ಕರ್ಣ ಬಂದರೆ ಏನಾಗುತ್ತೆ ಅಂತ ಗೊತ್ತಲ್ವಾ ಅಂತಿದ್ರೆ ಎಲ್ಲನೂ ಕೂಡ ನೀವೇ ಮ್ಯಾನೇಜ್ ಮಾಡಿ, ಇಲ್ಲ ನಾನು ಏನು ಮಾಡ್ತೀನಿ ಅಂತ ಗೊತ್ತಲ್ವಾ ಅಂತ ರಿಷಿ ಹೇಳಿ ಹೋಗೇ ಬಿಡ್ತಾರೆ. ಫೈನಲಿ ಇಲ್ಲಿ ಸಾಹಿತ್ಯ ಮದುವೆ ಸಾಹಿತ್ಯ ಮದುವೆಯಲ್ಲಿ ಫೈನಲಿ ಅವಳ ಕೊರಳಿಗೆ ತಾಳಿ ಬಿದ್ದಾಯ್ತು. ಆತ ಕಡೆ ಸಿಂಚು ಹತ್ರ ಕರ್ಣ ಹೋಗಿದ್ದ, ಇಲ್ಲ ನನ್ನ ಸಾಹಿತ್ಯನ ಮರೆಯೋಕೆ ಆಗ್ತಿಲ್ಲ, ದಯವಿಟ್ಟು ಸಿಂಚುನ ನನ್ನ ಖುಷಿಯಿಂದ ಈ ಮದುವೆ ಆಗ್ತಿಲ್ಲ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಸಿಂಚು ಏನು ಡಿಸಿಷನ್ ತಗೋತಾಳೆ? ಹಾಗಿದ್ರೆ ಇಲ್ಲಿ ಸಾಹಿತ್ಯ ಕುತ್ತಿಗೆಗೆ ಕರಿಮಣಿ ಹಾಕಿದ್ಯಾರಪ್ಪ, ಸಾಹಿತ್ಯ ಯಾಕೆ ಮದುವೆ ಬಂದು ನಿಲ್ಲಿಸಬಾರ್ದಿತ್ತ ಅಂದಿದ್ಯಾಕೆ? ಹಾಗಿದ್ರೆ ಇಲ್ಲಿ ರಿಷಿನೋ ಕರ್ಣನೋ ಯಾರೋ ಬಂದು ತಾಳಿ ಕಟ್ಟಿದ್ದಾರೆ, ಯಾರು ತಾಳಿ ಕಟ್ಟಿದ್ದಾರೆ ಅನ್ನೋ ವಿಷಯನೇ ಗೊತ್ತಾಗ್ತಿಲ್ವಾ ಸಾಹಿತ್ಯಗೆ? ಏನಾಗತ್ತೆ?